ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಮಾಜಿ ಶಾಸಕ ನೇರಲಗುಂಟೆ ತಿಪ್ಪೇಸ್ವಾಮಿ ಅವರು ನಿಮ್ಮ ಮೇಲೆ ಅಪವಾದಗಳು ಹಾಕಿದ್ದಾರೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು ಹೇಳ್ತೀರಿ ಸರ್?
ಈಗ ನಾನು ದಿವಸ ದಿನನಿತ್ಯ ಪತ್ರಿಕೆಯಲ್ಲಿ ಓದ್ತಕ್ಕಂಥ ಅಭ್ಯಾಸ ನನಗೆ. ಎಲ್ಲ ಪೇಪರ್, ಎಲ್ಲ ನ್ಯಾಷನಲ್ ಡೈಲೀಸ್ ಎಲ್ಲ ಓದ್ತಾ ಇರ್ತೀನಿ. ಆದರೆ ಮೊನ್ನೆ ನಡೆದಿರ್ತಕ್ಕಂಥ ಮೊಳಕಾಲ್ಮೂರಿನಲ್ಲಿ ಘಟನೆ, ಅದಕ್ಕಿಂತ ಪೂರ್ವಭಾವಿಯಾಗಿ ಅವನು ಯೋಚನೆ ಮಾಡಿ ಈ ಥರ ಯೋಚನೆ ಮಾಡಬೇಕು, ನನ್ನ ತೇಜ ಯೋಚನೆ ಮಾಡಲೇಬೇಕು ಅನ್ನೋ ಒಂದು ಕಾರಣದಿಂದ ಆ ನೇರಲಗುಂಟೆ ತಿಪ್ಪೇಸ್ವಾಮಿ ಮಾಜಿ MLA ಬಂದುಬಿಟ್ಟು BJP ಅವ್ರ ಜೊತೆ ಹೋಗ್ಬಿಟ್ಟು ನನ್ನ ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈಗ ಮಾಡಿರ್ತಕ್ಕಂಥ ಡ್ಯಾಮೇಜಸ್ ಏನು ಮಾಡಬೇಕು, ನನ್ನ ಮುಸುಕಿನ ಕಳ್ಳ ಅಂತ ಕರೆದ್ರು, ಮತ್ತು ಏನೆಲ್ಲ ಈ ಎಂಥದ್ದು ಈ ಸ್ಟೀಲು ಮಾರಾಟದಲ್ಲಿ ಅದಕ್ಕೂ ಕುಮ್ಮಕ್ಕೈತಂತ ಕೇಳಿದರು. ಇನ್ನು ಮತ್ತು ಮೊಳಕಾಲ್ಮೂರು ಕ್ಷೇತ್ರಾದ್ಯಂತ ನಡೀತಕ್ಕಂಥ ಎಲ್ಲ ನಿಧಿ ಇನ್ನೊಂದು ಮತ್ತೊಂದು ಯಾವುದೇ ಕಳ್ಳತನ ಕೂಡ ನಾನೇ ಭಾಗಿ ಅನ್ನೋ ಭಾವನೆ ಜನಗಳಲ್ಲಿ ಬಂದಿರೋದ್ರಿಂದ ಈ ನನ್ನಿಂದ ಅವ್ರಿಗೇನಾದರೂ ಈ ಥರ ನನ್ನ ಮೇಲೆ ಧಕ್ಕೆ ತರ್ತಕ್ಕಂಥದ್ದು, ನನ್ನ ರಾಜಕೀಯ ಜೀವನಕ್ಕೆ ಏನಾದರೂ ತೊಂದರೆ ಕೊಡ್ತಕ್ಕಂಥ ಉದ್ದೇಶಗಳು ನಿಜವಾಗಿದ್ದರೆ ಖಂಡಿತವಾಗ್ಲೂ ಕೂಡ ಇನ್ನೂ ಇರ್ತಕ್ಕಂಥ ಆರೋಪಗಳು ಕೂಡ ನನ್ನ ಮೇಲೆ ಹೊರಿಸ್ಬಿಟ್ಟು ಅವರಿಗೆ ಸಂತೋಷ ಪಡ್ತಕ್ಕಂಥ ಕೆಲಸ ಅದಾಗಬೇಕು ಒಂದು. ಎರಡನೇದಾಗಿ ಅದರಿಂದ ಏನಾದರೂ ಅವರಿಗೆ ಉಪಯೋಗ ಆಗೋದಾದರೆ, ಆರ್ಥಿಕವಾಗಿ ಬೇರೆ ರೀತಿ ಎಲ್ಲ ಸೌಲಭ್ಯಗಳು ಸಿಗೋದಾದರೆ, ಏನೇ ನಡೆದರೂ ಕೂಡ, ಎಂಥ ಅಪರಾಧಗಳು ನಡೆದರೂ ಕೂಡ ನನ್ನ ಮೇಲೇ ಹಾಕಿ ನಾನು ಹೊರೆ ಹೊರಲಿಕ್ಕೆ ಈ ಕ್ಷೇತ್ರದಲ್ಲಿ ನಾನು ತಯಾರಾಗಿದ್ದೀನಿ. ನನ್ನ ಮೂಲ ಉದ್ದೇಶ ಈ ಕ್ಷೇತ್ರ ಭಾಳ ಹಿಂದುಳಿದ, ಅತ್ಯಂತ ಹಿಂದುಳಿದ ಪ್ರದೇಶ ಅನ್ನೋ ಭಾವನೆ ಇಟ್ಕೊಂಡು ಬಳ್ಳಾರಿಯಲ್ಲಿದ್ದಾಗಲೂ ಕೂಡ ಈ ಹೊರೆಯನ್ನು ನಾನು ಹೊರಲಿಲ್ಲ. ಅದೇ ರೀತಿಯಲ್ಲಿ ಕೂಡ್ಲಿಗೆಲ್ಲ 5 ವರ್ಷ ಕಾಲ ಕೆಲಸ ಮಾಡಿದ್ರು ಕೂಡ ಅಲ್ಲಿನೂ ನಾನು ಈ ಹೊರೆಯನ್ನು ಹೊರಲಿಲ್ಲ. ಆದರೆ ಕೆಟ್ಟ ಅಭಿಪ್ರಾಯ ನನ್ನ ಸ್ವಂತ ಸ್ಥಳ, ಹುಟ್ಟಿದಂಥ ಸ್ಥಳದಲ್ಲಿ ಕೂಡ ಈ ಅಭಿಪ್ರಾಯಗಳು ಬಂತು. ಇದಕ್ಕೆಲ್ಲ ಕಾರಣ ನಮ್ಮ ಮುಖಂಡರುಗಳೇ, ಇದಕ್ಕೆ ಮೂಲ ಕಾರಣ ಅಂತೇಳಿ ನಾನು ಬಯಸ್ತೀನಿ. ಇಲ್ಲಿ ಕಾಂಗ್ರೆಸ್ಸು ನಶಿಸಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಮುಖಂಡರುಗಳೆಲ್ಲ ನನಗೆ ಕೇಳಿಕೊಂಡ್ರು, ನೀವು ಅಲ್ಲಿ ಇಲ್ಲಿದ್ದರಾಗೋದಿಲ್ಲ, ಸುಮಾರು 10 ವರ್ಷಗಳಾಗಾಯಿತು. ಇದೇ ಪತ್ರಕರ್ತರು ಯಾವತ್ತು ಇವತ್ತು ಕಾಮೆಂಟ್ ಮಾಡಿ ನನ್ನ ವಿರುದ್ಧ ಬರೀತಾ ಇದ್ದಾರೆ. ಅವರೆಲ್ಲರೂ ಕೂಡ ನನ್ನ ಕರೆದು ಬಿಟ್ಟು ನೀವು ಕ್ಷೇತ್ರದ MLA ಆಗಬೇಕು ಅಂತ ಬಂದರು. ಬಂದಂಥ ದಿವಸದಿಂದ ಇಲ್ಲಿಯವರು ಕೂಡ ನಾನು ಕ್ಷೇತ್ರದ ಒಂದು ಅಭಿಪ್ರಾಯದ ಮೇಲೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ನಾನು ಹೆಚ್ಚಾಗಿ ಇನ್ವಾಲ್ವ್ಮೆಂಟ್ ಆಗಿ ನನ್ನ ಕೆಲಸ ಕಾರ್ಯಗಳನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು ವಿಚಾರದಲ್ಲಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯನವರು ತುಂಬ ಒಳ್ಳೆಯವರು, DK ಶಿವಕುಮಾರ್ನವರು ತುಂಬ ಒಳ್ಳೆಯವರು. ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ಬಡವರ ಸರ್ಕಾರ, ಬಡವ್ರಿಗೋಸ್ಕರ ಮಾಡಿರ್ತಕ್ಕಂಥ ಸರ್ಕಾರ, ಬಡವ್ರಿಗೋಸ್ಕರ ಇವತ್ತೆಲ್ಲ ಗ್ಯಾರಂಟಿಗಳನ್ನು ಕೊಟ್ಬಿಟ್ಟು ಸುಖ ಸಂತೋಷದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಮಾಡಿರ್ತಕ್ಕಂಥ ಸರ್ಕಾರ ಇರ್ತಕ್ಕಂಥ ನಾವುಗಳು ನಮ್ಮಲ್ಲಿಂದ ಇಲ್ಲಿ ಕೆಲವು ಜನಪ್ರತಿನಿಧಿಗಳಾಗಿ ಕೆಲವು ಸಂಸ್ಥೆಗಳು ಕೂಡ ಸದಸ್ಯರುಗಳಾಗಿ ಇಷ್ಟೆಲ್ಲ ಜನ ಸೇರಿಕೊಂಡು ಇಷ್ಟೆಲ್ಲ ಅವಹೇಳನವಾಗಿ ನನ್ನ ವಿರುದ್ಧ ಮಾತಾಡ್ತಕ್ಕಂಥದ್ದಾದರೆ, ಸತ್ಯ ಮತ್ತು 30 ವರ್ಷಗಳಿಂದ ಕೂಡ ನಾನು ರಾಜಕೀಯ ಜೀವನ ನೋಡಿದ್ದಾರೆ. ನಮ್ಮ ಮಂತನೆ ಯಾವುದು ಯಾವ ರೀತಿ ಇದೆ ಅನ್ನೋದು ಕೂಡ ಕಂಡಿದ್ದಾರೆ. ಕಂಡು ಕೂಡ ಅವರು ಉದ್ದೇಶಪೂರ್ವಕವಾಗಿ ಇದಕ್ಕೆಲ್ಲ ಬೆಂಬಲ ಸೂಚಿಸ್ತಾರಂದರೆ ಎಲ್ಲೋ ಒಂದು ಕಡೆ ನಮ್ಮ ಮುಖಂಡರ ಮೇಲೆ ನನಗೆ ಅನುಮಾನ ಬರ್ತಕ್ಕಂಥದ್ದು ಒಂದು. ಎರಡನೇದಾಗಿ ಅವರಿಗೆ ಇದರಿಂದ ಅನುಕೂಲ ಆಗೋದಾದರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆಯದಾಗಲಿ. ಇನ್ನು ಯಾವುದೇ ಅಪರಾಧ ಕೂಡ ಮೊಳಕಾಲ್ಮೂರು ತಾಲೂಕಿನಲ್ಲಿ ನಡೀತಕ್ಕಂಥದಕ್ಕೆ ನನ್ನ ಮೇಲೆ ಅಪವಾದ ಓರಿಸ್ಲಿ, ಅವ್ರ ಲಾಭ ಬರೋದಾದರೆ ಸಂತೋಷವಾಗಿ ಲಾಭ ಪಡ್ಕೊಂಡು ಜೀವನ ಮಾಡ್ತಕ್ಕಂಥ ಪ್ರಯತ್ನ ಮಾಡಲಿ. ಭಗವಂತ ಎಷ್ಟು ದಿವಸ ಕೊಟ್ಟಿದ್ದಾನೋ ಅಷ್ಟು ದಿವಸ ರಾಜಕೀಯದಲ್ಲಿ ಇರ್ತೀನಿ. ರಾಜಕೀಯ ಇದ್ದಷ್ಟು ದಿವಸ ಕೂಡ ಯಾರಿಗೂ ತೊಂದರೆ ಮಾಡೋದಿಲ್ಲ, ನನ್ನ ಸೇವೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಒಳ್ಳೆಯದನ್ನು ಯಾವತ್ತೂ ಬಯಸ್ತಕ್ಕಂಥ ವ್ಯಕ್ತಿ ನನ್ನ ಕುಟುಂಬ. ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.